Hi, welcome back to my YouTube channel. ಇವತ್ತಿನ ಲಾಗ್ ನಿಮಗೆ ಬೀಟ್ರೂಟ್ ಪಲ್ಯ ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು, ಇದು ಒಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ನೀವು ಮನೇಲಿ ಮಾಡ್ಕೊತೀರೇನೋ ಗೊತ್ತಿಲ್ಲ, ಒಟ್ಟು ಇದೊಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ನೀವು ನೋಡ್ಬೋದು ಯಾವ ಥರ ಮಾಡಿದ್ದೀನಿ ಅಂತೇಳಿ. ಮೊದಲೇದಾಗಿ ನಾನು ಇಲ್ಲೆಲ್ಲ ತರಕಾರಿ, ಈಗ ಏನೇ ಬೀಟ್ರೂಟ್ ಮೇನ್ ಬೇಕಾಗಿರೋದಲ್ವ, ಅದನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಇಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಇನ್ನು 4ರಿಂದ 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನೀವೇ ನೋಡಿ ಎಲ್ಲದನ್ನು ನಾನು ನೀಟಾಗಿ ಮೇಗಿರೋ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಹಾಗೆ ಇಟ್ಕೊಳ್ತೀನಿ. ನಾನಿಲ್ಲಿ ಚಾಕು ಬಳಸ್ತಾ ಇದ್ದೀನಿ, ಚಾಕುಲಾದರೆ ನೀಟಾಗಿ ಬರುತ್ತೆ ಅಂತೇಳಿ. ನೀವು ಯಾವುದ್ರಲ್ಲಾದರೂ ಅದನ್ನು ಮೇಗಿರೋ ಸಿಪ್ಪೆ ಎಲ್ಲ ತಗೋಬೋದು. ನೀವೊಂದ್ಸರಿ ಈ ಥರ ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ನನ್ನ ವಿಡಿಯೋ ಯಾರು ಇನ್ನೂ ನೋಡ್ತಾ ಇದ್ದೀರೋ, ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ತುಂಬ ರುಚಿಯಾಗಿರುತ್ತೆ ಈ ರೆಸಿಪಿ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗೆಲ್ಲ ಅದನ್ನು ಸಿಪ್ಪೆಲ್ಲ ತೆಗೆದಿಟ್ಕೊಂಡೆ. ಇವಾಗ ನೀಟಾಗಿ ತುರಿತಾ ಇದ್ದೀನಿ. ಹೆಚ್ಚಿಟ್ಕೊಂಡ್ರೆ ನೀಟಾಗಿ ಬೇಯಲ್ಲ ಅಂತ ಬಿಟ್ಟು ನಾನು ಈ ಥರನೇ ಮಾಡೋದು ಯಾವತ್ತೂ, ಯಾವಾಗ ಮಾಡಿದರೂ ಕೂಡ ನಾನು ಇದೇ ಥರ ಮಾಡ್ತೀನಿ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ನೋಡ್ಬೋದು ಎಷ್ಟು ಚಿಕ್ಕದಾಗಿ ಬರುತ್ತೆ. ಹಾಗೆ ಬಾಯಲ್ಲಿ ತುಂಬ ರುಚಿಯಾಗಿರುತ್ತೆ, ಆಮೇಲೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾರಿಗೆ ಬ್ಲಡ್ ಕಮ್ಮಿ ಇರುತ್ತೋ ಇದನ್ನೇ ಜಾಸ್ತಿ ತಿನ್ನಿ ನೀವು. ನೋಡಿ, ಫೈನಲಿ 4 ಸಿಕ್ಕಿರೋದ್ರಿಂದ ಇಷ್ಟು ಆಗಿತ್ತು. ಇವಾಗ ನಾನು ಈರುಳ್ಳಿ ಅದೆಲ್ಲ ಹೆಚ್ಕೊಳ್ಳೋಣ ಅಂತೇಳಿ ಮತ್ತು ಸಪ್ರೇಟಾಗಿ ಒಂದು ಇದನ್ನು ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲ. ನಾನಿಲ್ಲಿ ಒಂದು 3 ಜನಕ್ಕೆ ಮಾಡ್ತಾಯಿರೋದ್ರಿಂದ ಒಂದೇ ಟೊಮೆಟೊ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಜನ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೋಬೋದು. ನೋಡಿ, ಇಲ್ಲಿ ಚಿಕ್ಕದಾಗಿ ಹೆಚ್ಚೋದ್ರಿಂದ ಖಾರ ಖಾರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಕಸ್ಮಾತ್ ಒಂದು ವೇಳೆ ಪಲ್ಯದಲ್ಲಿ ಸಿಕ್ಕರೆ ಅದನ್ನು ಎತ್ತಿಟ್ಕೋಬೋದು. ಇಲ್ಲಿ ನಾನು ಅಷ್ಟು ಖಾರ ಇರೋ ಮೆಣಸಿನ್ಕಾಯಿ ತೊಗೊಂಡಿಲ್ಲ. ನೋಡಿ, ಫೈನಲಿ ಎಲ್ಲನೂ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಾಯಿ ತುರಿ ಇಟ್ಕೊಂಡಿದ್ದೀನಿ, ತುರಿದು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ 4ರಿಂದ 5 ಮೆಣಸಿನ್ಕಾಯಿ ತೊಗೊಂಡೆ, ಹಾಗೆ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ. ಇವಾಗ ಒಂದು ಬಾಣಲಿನ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದನ್ನು ಒಂದು ಬಾಣಲಿ ಇಟ್ಕೊಂಡು ಇಲ್ಲಿ 2ರಿಂದ 3 ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು 1/4 ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ. ನಿಮಗೆ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮೊದಲನೇದಾಗಿ ನಾನಿಲ್ಲಿ ಕರಿಬೇವಿನ ಸೊಪ್ಪು ಹಾಗೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಮೆಣಸಿನ್ಕಾಯಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋಣ. ಹಾಗೆ ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ಳೋಣ. ನೀವು ಇದೇ ಥರ ಮಾಡ್ತೀರಾ ಅಥವಾ ಇದಕ್ಕೂ ಬೇರೆ ಥರ ಮಾಡ್ತೀರಾ, ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ ಇನ್ನೂ ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದಿನನಿತ್ಯದ ಬೆಳಗ್ಗೆ ಮಾರ್ನಿಂಗ್ ಟಿಫನ್ಸ್ ಮಕ್ಕಳಿಗೆ ಏನೇನು ಇಷ್ಟ ಆಗುತ್ತೋ ಆ ಥರ ಅಡುಗೆಗಳು ಯಾವುದಾದ್ರೂ ಬೇಕಿದ್ರೆ ನನ್ನ ಚಾನಲಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನನಗೆ ಈ ಥರ ಮಾಡೋದು ಯಾವ ಥರ ಅಂತ ಹೇಳಿ ನಾನು ಆ ಥರ ನೆಕ್ಸ್ಟ್ ಅವಲ್ಲಿ ತಿಳಿಸ್ತೀನಿ. ಹೊಸ ಹೊಸ ಅಡುಗೆಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಮ ಕರು ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದೆ, ಏನು ತಪ್ಪು ತಿಳ್ಕೊಬೇಡಿ. ಈಗ ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಅದು ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ನನ್ನ ವಾಯ್ಸ್ ಇನ್ನೂ ಸ್ವಲ್ಪ ಸ್ಲೋ ಬರ್ತಿದೆಯೋ ಅಥವಾ ಹೈ ಇದರಲ್ಲಿ ಬರ್ತಿದೆಯೋ ಅದನ್ನು ಕಮೆಂಟ್ ಬಾಕ್ಸಲ್ಲಾದರೂ ಕಮೆಂಟ್ ಹಾಕಿ. ನೀವೆಷ್ಟು ನನಗೆ ಸಪೋರ್ಟ್ ಮಾಡ್ತೀರಾ, ನಾನಿನ್ನೂ ಅಷ್ಟು ಚೆನ್ನಾಗಿ ನಾನು ವೀಡಿಯೋಸ್ ಮಾಡ್ಬೋದು. ನಾನು ಮಾಡುವಂತಹ ವೀಡಿಯೋಸ್ ಚೆನ್ನಾಗಿ ಬರ್ತಿದೆಯಾ? ಓಕೆ, ನೋಡಿ ಇವಾಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮನೇಲಿ ನೀವು ಒಂದ್ಸರಿ ಇದೇ ಥರ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಅದು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಈ ಬೀಟ್ರೂಟ್ ಪಲ್ಯ ಚಪಾತಿಗೆ ಚೆಂದ. ಇಲ್ಲಿ ನೋಡಿ, ಇಲ್ಲಿ ನಾನು ಒಂದು ಸ್ಪೂನ್ ಇಲ್ಲ ಅರ್ಧ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ಹಾಕ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಯಾಕೆಂದರೆ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಇದಕ್ಕೆ ನಾನು ಈ ಥರನೇ ನಾನು ಮಾಡೋದು. ಇಲ್ಲಿ ಮೇನಾಗಿ ಏನು ನೀಟಾಗಿ ತುರಿಬೇಕಷ್ಟೇ. ಇದು ಹೆಚ್ಕೊಂಡು ಇಟ್ಕೊಂಡ್ರೆ ಅಷ್ಟು ಬಾಯಲ್ಲಿ ಬರೀ ಅವೇ ಸಿಗುತ್ತೆ, ನೀಟಾಗಿ ಬೇಯೋದಿಲ್ಲ. ಹಂಗಾಗಿ ಇದು ತುರಿದಿಟ್ಕೊಂಡಿರೋದನ್ನು ಬೀಟ್ರೂಟು ಮತ್ತು ಕಾಯಿ ತುರಿನ ಹಾಕ್ಕೊಳ್ಳೋಣ. ಈ ಥರ ನೀವು ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೂ ಮಾಡಿಕೊಡಿ, ತುಂಬ ರುಚಿಯಾಗಿ. ಹಾಗೆ ಚಪಾತಿಗೆ ರೋಲ್ ಮಾಡಿಕೊಡಿ, ತುಂಬ ರುಚಿಯಿಂದ ಖುಷಿಯಿಂದ ತಿಂತಾರೆ ಮಕ್ಕಳು. 2ರಿಂದ 3 ವರ್ಷದೊಳಗಿರೋ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದನ್ನು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬೇಯಬೇಕದು. ನನ್ನ ಚಾನಲ್ ಕ್ಲಿಯರಿಟಿ ಇಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ, ಬಟ್ ಕ್ಲಿಯರಿಟಿ ಬರಬೇಕು ಅಂದರೆ ಸ್ವಲ್ಪ ನಾನು ಹೊಸ ಫೋನ್ ತೊಗೋಬೇಕು. ಅಲ್ಲಿವರೆಗೂ ನಾನು ಇದೇ ಥರ ಮಾಡಬೇಕಾಗತ್ತೆ. ಯಾಕೆಂದರೆ ಬಜೆಟ್ ಮೇಲೆ ಅಲ್ವಾ ನಾವು ನೋಡ್ಕೋಬೇಕು, ನಾವು ಇರೋದ್ರಲ್ಲೇ ನಾವು ಮಾಡಬೇಕು ಅನ್ನೋದು ಅಷ್ಟೇ ನನ್ನ ಉದ್ದೇಶ. ಇಷ್ಟರಲ್ಲೇ ನಿಮಗೇನಾದರೂ ನನ್ನ ವೀಡಿಯೋ ಖುಷಿ ಕೊಡ್ತಿದೆ, ಹಾಗೆ ನಾನು ಮಾಡುವಂತಹ ವೀಡಿಯೋಗಳು ನಿಮಗೆ ಏನಾದರೂ ಇಷ್ಟ ಆಗ್ತಿದೆ ಅಂತಂದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ನಾನು ಬೇಯೋದಕ್ಕೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ, ಸಾಕು. ಇದಕ್ಕೆ ಚಪಾತಿಗಲ್ವ, ಅದು ಬೇಯೋದಕ್ಕೆ ಮಾತ್ರ ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ಳೋಣ. ಇವಾಗ ನೋಡಿ, ನಾನು ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಇಲ್ಲ 3 ನಿಮಿಷ ಬೇಯಿಸ್ಕೊಳ್ಳೋಣ. ಫೈನಲಿ ರೆಡಿ ಆಯಿತು. ಇವತ್ತಿನ ಇಷ್ಟ ಆಗಿರುತ್ತೆ. Okay, bye, love you all.